ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಎರಡನೇ ತರಗತಿಯ ಪದ್ಯ ತಾಯಿ ಪದ್ಯ. ಈ ಪದ್ಯವನ್ನು ನೀವು ರಾಗವಾಗಿ ಹೇಳಿ ಹಾಗೂ ಮಕ್ಕಳಿಗೆ ಹೇಳಿಕೊಡಿ. ತಾಯಿ ತಾನು ಮಗುವ ಹಡೆದು ಜಗವ ಮರೆತಳು, ಮಗುವ ತನ್ನ ಇಡೀ ಜಗವು ಎಂದು ಗೆದ್ದಳು. ತಾಯಿ ತಾನು ಮಗುವ ಹಡೆದು ಜಗವ ಮರೆತಳು, ಮಗುವ ತನ್ನ ಇಡೀ ಜಗವು ಎಂದು ಗೆದ್ದಳು. ಮಗುವು ದಿನವು ಹಾಡಿ ಬರಲು ಹೆಮ್ಮೆ ಪಡುವಳು, ಮಗುವು ಬೇಗ ಬಾರದಿರಲು ಕೂಗಿ ಕರೆವಳು. ಮಗುವು ದಿನವು ಹಾಡಿ ಬರಲು ಹೆಮ್ಮೆ ಪಡುವಳು, ಮಗುವು ಬೇಗ ಬಾರದಿರಲು ಕೂಗಿ ಕರೆದಳು. ತನ್ನ ನೂರು ಕಷ್ಟ ಸಹಿಸಿ ಮಗುವ ಪೊರೆವಳು, ಹಲವು ಕೆಲಸ ಇರಲು ಬಿಟ್ಟು ತಿಂಡಿ ಕೊಡುವಳು. ತನ್ನ ನೂರು ಕಷ್ಟ ಸಹಿಸಿ ಮಗುವ ಪೊರೆವಳು, ಹಲವು ಕೆಲಸ ಇರಲು ಬಿಟ್ಟು ತಿಂಡಿ ಕೊಡುವಳು. ತಾಯಿ ತಾನು ಮಗುವ ಹಡೆದು ಜಗವ ಮರೆತಳು, ಮಗುವ ತನ್ನ ಇಡೀ ಜಗವು ಎಂದು ಗೆದ್ದಳು. ತಾಯಿ ತಾನು ಮಗುವ ಹಡೆದು ಜಗವ ಮರೆತಳು, ಮಗುವ ತನ್ನ ಇಡೀ ಜಗವು ಎಂದು ಗೆದ್ದಳು. ಮಗುವು ತನ್ನ ಕರುಳ ಕುಡಿಯು ಎಂದು ಬಗೆವಳು, ಮಗುವು ತನ್ನ ಕರುಳ ಕುಡಿಯು ಎಂದು ಬಗೆವಳು. ಮಗುವಿನೊಡನೆ ದಿನದ ಕೆಲಸ ಮಾಡಿ ಬಿಡುವಳು, ಮಗುವಿನೊಡನೆ ದಿನದ ಕೆಲಸ ಮಾಡಿ ಬಿಡುವಳು. ಮಗುವು ಅಳಲು ನೊಂದು ತಾನು ಮನದಿ ಕನಲುವಳು, ಮಗುವು ಅಳಲು ನೊಂದ ತಾಯಿ ಮನದಿ ಕನಲುವಳು. ತನ್ನ ಮಗುವ ನೋಡಿ ಎಲ್ಲ ಮರೆವಳು. ಮಗುವೆ ನಾಳೆ ನಾಡ ಪ್ರಜೆಯು ಎಂದು ನೆನೆವಳು, ಜಗಕ್ಕೆ ಮಗುವ ಕೊಟ್ಟು ತಾನು ತಾಯಿ ಆದಳು. ಮಗುವೆ ನಾಳೆ ನಾಡ ಪ್ರಜೆಯು ಎಂದು ನೆನೆವಳು, ಜಗಕ್ಕೆ ಮಗುವ ಕೊಟ್ಟು ತಾನು ತಾಯಿ ಆದಳು. ತಾಯಿ ತಾನು ಮಗುವ ಪಡೆದು ಜಗವ ಮರೆದಳು, ತಾಯಿ ತಾನು ಮಗುವ ಪಡೆದು ಜಗವ ಮರೆತಳು, ಮಗುವ ತನ್ನ ಇಡೀ ಜಗವು ಎಂದು ಗೆದ್ದಳು. ಈ ಪದ್ಯವನ್ನು ಬರೆದವರು ಎ ಕೆ ರಾಮೇಶ್ವರರವರು.